Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಈ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಚೌತಿ ಆಗಿರೋದ್ರಿಂದ ಸಂಜೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ಹತ್ರ ಗಣಪತಿ ದೇವಸ್ಥಾನ ಇದೆ, ಅಲ್ಲಿಗೆ. ಹಾಗೆಯೇ ಈ ಈ ಚೌತಿನಲ್ಲಿ ನಾನು ದೇವ್ರಿಗೆ ಬೆಣ್ಣೆ ಅಲಂಕಾರನ ಮಾಡಿಸ್ತಾ ಇದ್ದೀನಿ. ತುಂಬ ದಿನಗಳಿಂದ ಬೆಣ್ಣೆ ಅಲಂಕಾರನ ದೇವ್ರಿಗೆ ಮಾಡಿಸ್ಬೇಕು ಅಂದ್ಕೊಂಡಿದ್ವಿ. ಆದರೆ ಎಲ್ಲರೂ ಏನು ಮಾಡಿರ್ತಾರೆ, ಚೌತಿನಲ್ಲಿ ತುಂಬ ಜನ ಮಾಡಿಸೋದ್ರಿಂದ ಬುಕ್ ಆಗೋಗ್ಬಿಟ್ಟಿರುತ್ತೆ. ಹಾಗಾಗಿ ನಾವು ಎರಡು ತಿಂಗಳು ಮುಂಚೆನೇ ಅರ್ಚಕರಿಗೆ ಹೇಳಿ ಹೆಸರು ಬರ್ಸಿದ್ವಿ. ಈ ತಿಂಗಳು ನಾವು ಬೆಣ್ಣೆ ಅಲಂಕಾರನ ಮಾಡಿಸ್ತಾ ಇದ್ದೀವಿ. ನನಗಂತೂ ತುಂಬಾ ಖುಷಿಯಾಯಿತು. ಹಾಗೆ ದೇವ್ರಿಗೆ ತುಂಬಾ ಚೆನ್ನಾಗಿ ಬೆಣ್ಣೆ ಅಲಂಕಾರನ ಮಾಡಿದ್ದಾರೆ. ಏನೇ ಆದ್ರೂ ನಾವು ಏನೇ ಒಂದು ಕೆಲಸ ಮಾಡಬೇಕು, ನಾವು ಏನೇ ಒಂದು ಪೂಜೆ ಮಾಡಿಸ್ಬೇಕು ಅಂದರೆ ಅದಕ್ಕೆ ಆದಂಥ ಒಂದು ಸಮಯ ಬರಬೇಕು, ಅಲ್ಲಿವರೆಗೆ ನಾವು ಕಾಯಬೇಕು. ಹಾಗೆಯೇ ನಾವು ಅರ್ಚಕರಿಗೆ ದುಡ್ಡು ಕೊಟ್ಟಿದ್ವಿ, ಅವರೇನೆ ಬೆಣ್ಣೆನ ತೆಗೆದು ಅಲಂಕ್ ಅಲಂಕಾರ ಎಲ್ಲ ಮಾಡಿದರು. ನಾವು ಹೋಗೋ ಅಷ್ಟರಲ್ಲಿ ನಾವು ಬೇಗನೆ ಹೋದ್ವಿ, ಆದರೆ ಅವರು ಅಂದರೆ ಐದು ಗಂಟೆ ಅಷ್ಟರಲ್ಲೆಲ್ಲ ಬೆಣ್ಣೆ ಅಲಂಕಾರ ಮಾಡಿಬಿಟ್ಟಿದ್ವಿ ಅಂತ ಹೇಳಿದರು. ಇವಾಗ ಇನ್ನೊಂದು ಗಣಪತಿದು ವಿಗ್ರಹಕ್ಕೆ ಅಭಿಷೇಕನ ಮಾಡ್ತಾಯಿದ್ದಾರೆ. ಹಾಗೆ ಅಭಿಷೇಕ ಎಲ್ಲ ಆದಮೇಲೆ ಕಥೆನೂ ಕೂಡ ಹೇಳ್ತಾರೆ ಗಣಪತಿದು, ತುಂಬಾ ಚೆನ್ನಾಗಿರುತ್ತೆ. ಜನ್ಯನೂ ಕೂಡ ನಾವು ಬೇಗನೆ ಬಂದಿದ್ದರಿಂದ ಅವಳು ಕೂಡ ಅವ್ರ ಪಪ್ಪನ ಹತ್ರ ಕೂತ್ಕೊಂಡು ಅವ್ರು ಹೇಳ್ತಾ ಇರುವಂಥ ಕಥೆನೂ ಕೂಡ ಕೇಳ್ತಾ ಇದ್ದಾಳೆ. ನೀವು ಕೂಡ ಕಥೆನ ಕೇಳಿ, ತುಂಬಾ ಚೆನ್ನಾಗಿ ಹೇಳಿದ್ರು.
ಪೂಜಾ ನಿರತಳಾಗಿದ್ದಾಗ ನಾರದರು ಪ್ರತ್ಯಕ್ಷವಾಗಿ ಪಾರ್ವತಿಯ ಮನೋಜ್ಞವನ್ನು ಕೇಳಿ ತಿಳಿದು, ನಿನ್ನ ಇಚ್ಛೆ ಪೂರೈಸಬೇಕಾದರೆ ಮೊದಲು ನೀನು ಚೌತಿ ಗಣಪತಿಯನ್ನು ಆರಾಧಿಸು ಎಂದು ವಿವೇಕ ಹೇಳಿದರು. ತಕ್ಷಣವೇ ಕಾರ್ಯನಿರತಳಾದ ದೇವಿಯು ಗಣಪತಿಯನ್ನು ಸ್ಮರಿಸಲು ಪ್ರತ್ಯಕ್ಷನಾಗಿ ತಾಯಿಯ ಬಯಕೆಯನ್ನು ಹರಿತವನಾಗಿ, ಮಾತೆ, ನೀನು ಚೌತಿ ಗಣಪತಿಯನ್ನು ವ್ರತ ರೂಪದಲ್ಲಿ ಆಚರಿಸು ಎಂದು ವ್ರತ ವಿಧಾನವನ್ನು ತಿಳಿಸಿದನು. ದೇವಿಯು ವ್ರತವನ್ನು ಭಕ್ತಿಯಿಂದ ಅನೇಕ ಕಾಲ ಮಾಡಲು ಗಣಪತಿಯು ಅನುಗ್ರಹದಿಂದ ಶಿವನ ಪ್ರತ್ಯಕ್ಷನಾಗಿ ಪಾರ್ವತಿಯನ್ನು ವಿವಾಹವಾದನು. ಆದ್ದರಿಂದಲೇ ಎಲೆ ಋಷಿಗಳರ, ನೀವು ಈ ಪೂಜೆಯನ್ನು ಲೋಕಕ್ಕೆ ಪ್ರಚಾರ ಮಾಡಿರಿ. ಯಾರು ಈ ಪೂಜೆ ಮಾಡುತ್ತಾರೆಯೋ ಅಥವಾ ಕತೆ ಕೇಳುತ್ತಾರೆಯೋ ಅವರೆಲ್ಲರಿಗೂ ಗಣಪತಿಯು ಅನುಗ್ರಹದಿಂದ ಆಯುರಾರೋಗ್ಯ ಉಂಟಾಗುವುದು ಎಂದು ಸ್ಕಂದ ಮತ್ತು ಋಷಿಗಳ ಸಂವಾದದ ಸಂಕಷ್ಟಹರ ಮಹಾಗಣಪತಿ ವ್ರತ ಕಥೆ ಮುಗಿಯಿತು. ಉದ್ಯಾಪನೆ. ಶ್ರೀ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಅಜೀವ ಪರ್ಯಂತ ಆಚರಿಸುವುದು ಉತ್ತಮ. ಅನುಕೂಲ ಇಲ್ಲದಿದ್ದಲ್ಲಿ ಇಪ್ಪತ್ತೊಂದು, ಒಂಬತ್ತು, ಏಳು, ಐದು ಅಥವಾ ಕನಿಷ್ಠ ಒಂದು ವರ್ಷವಾಗಲಿ ಆಚರಿಸಬೇಕು. ಸಂಕಲ್ಪ ಮಾಡಿಕೊಂಡಷ್ಟು ಕಾಲ ವ್ರತವನ್ನು ಸಾಂಗವಾಗಿ ಆಚರಿಸಿ ಉದ್ಯಾಪನೆ ಮಾಡಿ ವ್ರತ ಸಮಾಪ್ತಿ ಮಾಡಬೇಕು. ಉದ್ಯಾಪನೆಗೆ ಇಪ್ಪತ್ತೊಂದು ಜನ ವೇದಾಧ್ಯಯನ ಸಂಪನ್ಮೂಲರನ್ನು ಆಚಾರಶೀಲರಾದ ಬ್ರಾಹ್ಮಣರನ್ನು ಆಹ್ವಾನಿಸಿ ಗಣಪತಿ ಪೂಜೆಯ ನಂತರ ವಿಧಿ ಪೂರ್ವಕವಾಗಿ ಗಣಪತಿ ಹೋಮವನ್ನು ಮಾಡಬೇಕು. ಹೋಮಕ್ಕೆ ಕರಿ ಎಳ್ಳು, ಹಸುವಿನ ತುಪ್ಪ, ತೆಂಗಿನಕಾಯಿ ಹಾಗೂ ಶಕ್ತಿಗೆ ತಕ್ಕಂತೆ ಸಾವಿರದ ಎಂಟು, ನೂರ ಎಂಟು ಇಲ್ಲದಿದ್ದರೆ ಇಪ್ಪತ್ತ ಎಂಟು ಅಥವಾ ಕನಿಷ್ಠ ಹತ್ತು ಮೋದಕಗಳನ್ನಾದರೂ ಹೋಮದಲ್ಲಿ ಆಹುತಿ ಕೊಡಬೇಕು. ಗಣಪತಿಯ ನಾಮ ಮಂತ್ರಗಳಿಂದಲೂ ಅಥರ್ವ ಶಿಷ್ಯ ಹಾಗೂ ಇತರ ವೇದೋಕ್ತ ಆಗಮೋಕ್ತ ಮಂತ್ರಗಳಿಂದಲೂ ಹೋಮ ಮಾಡಬೇಕು. ನಂತರ ಯೋಗ್ಯರಾದ ಬ್ರಾಹ್ಮಣರಿಗೆ ಯಥಾಶಕ್ತಿ ದಾನ ದಕ್ಷಿಣಗಳನ್ನು ಕೊಟ್ಟು ಭೋಜನ ಮಾಡಿಸಬೇಕು. ಸಕಲ ಸಂಕಷ್ಟಗಳ ಪರಿಹಾರಕ್ಕಾಗಿ ಗಣಪತಿಯ ಇಪ್ಪತ್ತೊಂದು ನಾಮಗಳು ಸ್ಮರಿಸಬೇಕು. ಎಲ್ಲ ಕಾರ್ಯಗಳನ್ನು ಭಕ್ತಿ ಶ್ರದ್ಧೆಯಿಂದ ಆಚರಿಸಬೇಕು. ಗಣಪತಿಯ ಇಪ್ಪತ್ತೊಂದು ಶುಭನಾಮಗಳು ಹೀಗಿವೆ: ಗಜಾಸ್ಯ, ವಿಘ್ನರಾಜ, ಲಂಬೋದರ, ಶಿವಾತ್ಮಜ, ವಕ್ರತುಂಡ, ಶೂರ್ಪಕರ್ಣ, ಕುಬ್ಜ, ವಿನಾಯಕ, ವಿಘ್ನನಾಶ, ವಿಕಟ, ವಾಮನ, ಸರ್ವದೇವ, ಸರ್ವಾರ್ತಿನಾಶ, ಭಗವಾನ್, ವಿಘ್ನಹರ್ತ, ಧೂರ್ಮಾಕ, ಸರ್ವದೇವತಾ ದೇವಾದಿದೇವ, ಏಕದಂತ, ಬಾಲಚಂದ್ರ, ಗಣೇಶ್ವರ, ಗಣಪತಿ. ಶ್ರಾವಣ ಮಾಸದ ಸಂಕಷ್ಟಹರ ಗಣಪತಿ ವ್ರತ ಪ್ರಾರಂಭ. ಗಣಪತಿಯು ಪಾರ್ವತಿಗೆ ಮಾತೆ ಶ್ರಾವಣ ಮಾಸದಲ್ಲಿ ತನ್ನನ್ನು ಹೇರಂಬ ಮಹಾಗಣಪತಿ ಎಂಬ ಹೆಸರಿನಲ್ಲಿ ಗಣಪತಿ ಪೀಠದಲ್ಲಿ ಆಹ್ವಾನಿಸಿ.
ಕತೆನ ತುಂಬಾ ಚೆನ್ನಾಗಿ ಹೇಳಿದ್ರು. ಹಾಗೆ ಕತೆ ಎಲ್ಲ ಹೇಳಾದ್ಮೇಲೆ ಲಾಸ್ಟಲ್ಲಿ ಗಣಪತಿಗೆ ಮಹಾಮಂಗಳಾರತಿನ ಮಾಡ್ತಿದ್ದಾರೆ. ನಾವು ಮನೆಯಿಂದ ಗಣಪತಿಗೆ ಪ್ರಿಯವಾದಂತಹ ಕಡಲೆ ಉಸ್ಲಿನೂ ಕೂಡ ಮಾಡ್ಕೊಂಡು ಬಂದಿದ್ವಿ ಪ್ರಸಾದನ. ಇವಾಗ ಪೂಜೆ ಎಲ್ಲ ಮುಗೀತು. ಹಾಗೆಯೇ ನಾನು ಪೂರ್ತಿ ಅಂದರೆ ಪೂರ್ತಿ ಕತೆದು ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಸ್ವಲ್ಪನೇ ವೀಡಿಯೋಸ್ನ ಮಾಡ್ಕೊಂಡು ಹಾಕಿದೆ. ಹಾಗೆ ಚೌತಿನಲ್ಲಿ ಬೆಳಗ್ಗೆಯಿಂದ ಉಪವಾಸ ಇದ್ದವ್ರಿಗೆಲ್ಲ ಕೂಡ ಇವಾಗ ಕೆಲವೊಂದು ಶ್ಲೋಕಗಳನ್ನ ಹೇಳಿ ಅವರು ಕೂಡ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆಯೇ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಈ ಪುಟ್ಟು ಬ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.